ಹಾಯ್ ಫ್ರೆಂಡ್ಸ್, ಎಲ್ರಿಗೂ Sudenapriya's Kannada vlogಗೆ ಸ್ವಾಗತ. ನಾನು ಕೋಮಲ. ಫ್ರೆಂಡ್ಸ್, ಇದು ಸಂಡೇ ವ್ಲಾಗ್ ಕಂಟಿನ್ಯೂಷನ್ನು. ಸೊ ನಾನು ಗೋಧಿನ ಮಾಡ್ಕೊತಾ ಇದ್ದೆ. ಸೊ ಗೋಧಿ ಸಂಡೇ ಇದೆಯಲ್ವಾ, ಗೋಧಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಗೋಧಿ ಮಾಡ್ಕೊಳ್ಳೋಣ ಅಂತ ಹಾಕ್ಕೊಂಡಿದ್ದೀನಿ. ಗೋಧಿನಲ್ಲಂತೂ ತುಂಬಾ ಗಲೀಜಿದೆ. ಸೊ ಅದ್ರ ಸಿಪ್ಪೆನೇ ಬಿಟ್ಟಿಲ್ಲ, ಸಖತ್ತು ಸಿಪ್ಪೆ ಇದೆ. ಹಾಂ, ನನ್ನ ಮಗಳು ಕೂಡ ಅವಳು ಎಲ್ಲ ಹರಕೊಂಡು ನನ್ನ ಜೊತೆ ಕೂತಿದ್ದಾಳೆ. ಗೋಧಿ ಮಾಡ್ತಾಯಿನಿ, ಇನ್ನೂ ತುಂಬ ಕೆಲಸ ಇದೆ. ಸೊ ಏನೇನಾಗುತ್ತೆ ಅಂತ ಹೇಳಿ ನೋಡೋಣ. ಹಾಗೆ ಸ್ಯಾರಿ ತೋರಿಸ್ತೀನಿ ಅಂತ ಹೇಳಿದ್ದೆ ಅಲ್ಲ, ಸೊ ಈ ವಿಡಿಯೋದಲ್ಲೇ ನಾನು ಸ್ಯಾರಿ ಕೂಡ ತೋರಿಸ್ತೀನಿ, ನಂದು ಯಾವ್ದ್ಯಾವ್ದು ಸ್ಯಾರೀಸ್ ಇದೆ ಏನು ಅಂತ ಹೇಳಿ. ಹೋಗು ಮುದ್ದು, ನೋಡಿ ಮೇಲೋಗಿ ಅಂದರೆ ಹೋಗ್ತಾನೆ ಇಲ್ಲ, ಅಲ್ಲೇ ಕುತ್ಕೊಂಡು ಕೂಗ್ಕೊತಾ ಇದ್ದಾಳೆ. ನನ್ನ ಮಗಳಿಗೆ ಒಂದ್ರಿಸ್ಕೊಂಬ ಅಂತ ಹೇಳಿದ್ರೆ ಮೇಲೆ ಹೋಗಿಲ್ಲ ಅವಳು, ಕೆಳಗಡೆನೆ ನಿಂತ್ಕೊಂಡ್ಲ ತಕ್ಕನ ಕೂಕ್ಕೊಂತ ಇದ್ಲು. ಸೊ ಅಲ್ಲಿ ರವಣ ಬಂದರೆ ಹೇಳ್ತಾ ಇದ್ಲು ರವಣಂಗೆ, ನಾನು ಕೆಲಸ ಮುಗಿಸ್ ಬರ್ತೀನಿ ರವಣ, ನನಗೆ ಇಲ್ಲಿ ಕೆಲಸ ಇದೆ, ಇದನ್ನೆಲ್ಲ ಮುಗಿಸ್ಬಿಟ್ಟು ಬರ್ತೀನಿ ಅಂತ. ಸೊ ಅವಳೋಗಿ ನಾನು ಗೋಧಿ ಕ್ಲೀನ್ ಮಾಡಿ ಮುಗ್ಸೋ ತನಕ ಅವಳು ಇಲ್ಲಿಂದ ಜಾಗ ಖಾಲಿ ಮಾಡಲ್ಲ, ಎಲ್ಲ ಹರಕೊಂಡು ಇಲ್ಲೇ ಕೂತಿರ್ತಾಳೆ. ಸೊ ಅವಳಿಗೆ ಹೇರ್ ಕಟ್ ಕೂಡ ಮಾಡಬೇಕು. ಈ ಕೆಲಸ ಮುಗಿಸಿ ನೆಕ್ಸ್ಟ್ ಅದಕ್ಕೆ ಹೋಗ್ತೀನಿ. ಸೊ ಇವಾಗ ನೋಡಿ ಹೇರ್ ಕಟ್ ಮಾಡೋಣ ಅಂತ ಹೇಳಿ ಕೂರ್ಸೀನಿ. ಸ್ವಲ್ಪ ಕೂದಲು ಬಿದ್ದ ತಕ್ಷಣವೇ ಶುರು ಮಾಡ್ತಾಳೆ ಅವಳು, ಕಡಿತಾ ಇದೆ ಕಡಿತಾ ಇದೆ ಅಂತ ಹೇಳಿ. ಸೊ ಅದೆಲ್ಲ ಮುಲು ಮುಲು ಅಂದಂಗೆ ಆಗುತ್ತಲ್ಲ ಚುಚ್ಚುದಂಗೆ, ಅದಕ್ಕೆ ಅವಳು ಹೇರ್ ಕಟ್ ಮಾಡಿದ ತಕ್ಷಣ ಗಲಾಟೆ ಶುರು ಮಾಡ್ಕೊಂಬಿಡ್ತಾಳೆ. ಸೊ ಅವಳ್ದಿನ್ನೂ ಹೇರ್ ಬೆಳೆದಿಲ್ಲ ಸೈಡೆಲ್ಲ, ಆದರೂ ನಾನು ಫ್ರಂಟಲ್ಲಿ ಒಂದು ಸ್ವಲ್ಪ ಕಟ್ ಮಾಡೋಣ, ಸೈಡಲ್ಲೆಲ್ಲ ಹಾಗೆ ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೈಡ್ದೆಲ್ಲ ಏನೂ ಟಚ್ ಮಾಡಲ್ಲ ನಾನು, ಅದಿನ್ನೂ ಬೆಳಿಬೇಕು. ಸೊ ನೋಡೋಣ, ಇದನ್ನು ಫಸ್ಟ್ ಟೈಮ್ ಕಟ್ ಮಾಡ್ತಾಯಿದ್ದೀನಿ. ಇವಳು ಪಾಪಗೆ ಹೇಗೆ ಕಾಣಿಸುತ್ತೆ ಅದು ಅಂತ ನನಗೆ ಗೊತ್ತಿಲ್ಲ, ಆದರೆ ಹೊಸ ಥರ ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಎಲ್ಲ ಸುಮ್ಮನೆ ಫ್ರಂಟಲ್ಲಿ ಮತ್ತು ಕೂದಲ ಹತ್ರ ಎಲ್ಲ ತೆಗೀತಾ ಇದ್ದೆ, ಸ್ವಲ್ಪ ಶಾರ್ಟ್ ಮಾಡ್ತಾಯಿದ್ದೆ ಅಷ್ಟೇ. ಆದರೆ ಇವಾಗ ಈ ಥರ ಡಿಸೈನಲ್ಲಿ ಮಾಡಿ ನೋಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ.
ಎಲ್ಲ ಮತ್ತೆ ತಿರುಗು ಮತ್ತೆ. ಅಲ್ಲಲ್ಲ ಅಲ್ಲ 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 ಅಲ್ಲ. ಸೂಪರ್. ಕೈ ಬಿಡು, ಹಿಂದೆ ಕಟ್ಟಿರೋ ಕೈ ಬಿಡು. ಹಾಂ, ಇರೆ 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 ಇರೆ. ಡ್ರಾಮಾ ಡ್ರಾಮಾ. ಸೊ ಈ ಹೇರ್ ಕಟ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನನ್ನ ಮಗಳಿಗೆ ಅಂತ ಅನ್ನಿಸ್ತು ನನಗೆ. ಹೇರ್ ಇವಳು ಸೈಡ್ ನನ್ನ ಮಗಳಿಗೆ ನನಗೆ ಸೈಡಿಗೆ ಬಾಚಿ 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 ಆ ಕೂದಲೆಲ್ಲ ಸ್ವಲ್ಪ ಸೈಡಿಗೆ ಕ್ರಾಸ್ ಆಗ್ತಾಯಿತ್ತು. ಸೊ ಸ್ನಾನ ಮಾಡಿಸಿದ್ಮೇಲೆ ಸ್ವಲ್ಪ ತೇವ ಇತ್ತಲ್ಲ, ಎಷ್ಟು ನೀಟಾಗಿ ಕೂತಿದೆ ನೋಡಿ. ನನಗಂತೂ ಇಷ್ಟ ಆಯಿತು ಈ ಥರ ಹೇರ್ ಕಟ್ ಅವಳಿಗೆ ಮಾಡಿದ್ದು. ಫಸ್ಟ್ ಹೇಗೆ ಕಾಣಿಸುತ್ತೋ ಏನೋ ಅಂತ ಅನ್ಕೊತಾ ಇದ್ದೆ. ಸೊ ನನಗಂತೂ ಆ ಗೋಧಿ ಕೆಲಸನೇ ಸಂಡೇನ ತಿಂದಾಕ್ಬಿಡ್ತು. ಏಕೆಂದರೆ ಗೋಧಿ ಕ್ಲೀನ್ ಮಾಡಿ ಆ ಸಿಪ್ಪೆ ಎಲ್ಲ ಉಜ್ಜಿ ಆ ಗೋಧಿ ತೆಗೆದು ಕೇರಿ ಅದೇ ನನಗೆ ತುಂಬ ಟೈಮ್ ತಗೊಂತು. ಹಾಗಾಗಿ ತುಂಬ ಕೆಲಸದ ಪ್ಲ್ಯಾನಿಂಗ್ ಎಲ್ಲ ಹಾಗೆ ಹೊರಟೋಯ್ತು. ಈಗ ನಾನು ಪಾಪುಗೆ ಈಗ ಬರೆಸ್ತಾ ಇದ್ದೀನಿ, ಹೋಮ್ವರ್ಕ್ ಇತ್ತು. So Saturday Sunday Saturday night ಮತ್ತು Sunday night, so two days ರಜಾ. ಆ ಥರದಲ್ಲಿ ಹೋಮ್ವರ್ಕ್ ಅವಳಿಗೆ ಎರಡೂ ದಿನದ ಸೇರಿಸಿ ಜಾಸ್ತಿ ಹೋಮ್ವರ್ಕ್ ಹಾಕಿರ್ತಾರೆ ಸಂಡೇಗಳ ಸಂಡೇ ಇರುವಾಗ. ಸೊ ಹಂಗಾಗಿ ಹೋಮ್ವರ್ಕ್ ಕೂಡ ಹೆವಿ ಇತ್ತು. ನಾನು ಸ್ಯಾಟರ್ಡೇ ಅವಳಿಗೆ ಹೋಮ್ವರ್ಕೇ ಮಾಡಿಸಿರ್ಲಿಲ್ಲ, ಸಂಡೇ ಒಂದೇ ಟೈಮು ಅಷ್ಟೆಲ್ಲ ಹೋಮ್ವರ್ಕ್ ಮಾಡಿಸೋದು. ಸೊ ಇಡೀ ನೈಟು ಅವಳ ಜೊತೆ ಹೋಮ್ವರ್ಕ್ ಮಾಡೋಕ್ಕೆ ಕೂತು ಆಮೇಲೆ ಅಡುಗೆ ಮಾಡ್ಕೊಂಡು ಊಟ ಮಾಡಿ, ಸೊ ನನ್ನ ಸಂಡೇ ಹೀಗೆ ಕಳೆದೋಯ್ತು. ಸಂಡೇ ವೀಡಿಯೋಸ್ನೇ ನಾನು ಮಂಡೇ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಮಂಡೇ ಈವ್ನಿಂಗ್ ಇದು ನಮ್ಮ ಟೀಚರ್ ಸಪೋಟ, ಅವ್ರ ಮನೆಯಲ್ಲಿ ಸಪೋಟ ಮರ ಇದೆಯಂತೆ. ಸೊ ಅವ್ರು ಹಣ್ಣು ತಂದು ಕೊಟ್ಟಿದ್ರು ನಮ್ಮ ಬೇರೆ ಟೀಚರ್ಸ್ಗೆಲ್ಲ, ತುಂಬ ಚೆನ್ನಾಗಿದೆ, ಸ್ವೀಟಾಗಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಕೂಡ ಒಂದು ಕೆ ಜಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ. ನನಗೂ ತೊಗೊಂಡು ಬಂದಿದ್ದರು ಅವರು. ತುಂಬಾ ಚೆನ್ನಾಗಿತ್ತು, ನಾನು ತಿಂದಿಲ್ಲ, ತುಂಬ ಚೆನ್ನಾಗಿತ್ತು ಅಂತ ನಮ್ಮ ಮನೆಯವ್ರು ಹೇಳ್ತಾಯಿದ್ರು ತಿಂದ್ಬಿಟ್ಟು. ಇನ್ನೊಂದು ಎರಡು ಕೆ ಜಿಗೆ ಹೇಳು ಅವ್ರಿಗೆ ತೊಗೊಂಬರೋಕ್ಕೆ ಅಂತೇಳಿ, ತುಂಬ ಸ್ವೀಟಾಗಿದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನೊಂದು ಹಣ್ಣನ್ನು ಟೇಸ್ಟ್ ಮಾಡೋಣ ಅಂತ ಹೇಳಿ ನೋಡಿದ್ರೆ ಇನ್ನೂ ಯಾವುದೂ ಹಣ್ಣೇ ಆಗಿಲ್ಲ. ಸೊ ಮನೆಗೆ ನಾನು ಸಂಜೆ ಬರ್ತಿದ್ದಂಗೆ ನೆಂಟರು ಬಂದಿದ್ದರು. ಸೊ ಅವ್ರಿಗೆಲ್ಲ ಕೊಟ್ಟೆ, ಹಾಗೆ ನಮ್ಮ ಮನೆಯವ್ರಿಗೆಲ್ಲ ಕೊಟ್ಟು ಹಳಗಿರೋ ಅಂಥದ್ದೆಲ್ಲ ಅವ್ರಿಗೆಲ್ಲ ಕೊಟ್ಟನಲ್ಲ, ಖಾಲಿ ಆಯಿತು. ಇದಿನ್ನೂ ನಾಳೆ ನಾಡ್ದು ಬೇಕಾಗುತ್ತೆ ಹಣ್ಣಾಗೋದಕ್ಕೆ. ನಾನು ಯಾವುದಾದ್ರೂ ಒಂದು ಟೇಸ್ಟ್ ಮಾಡೋಣ, ಯಾವುದಾದ್ರೂ ಒಂದು ಹಣ್ಣಾಗಿದ್ರೆ ನೋಡೋಣ ಅಂದರೆ ಇನ್ನು ಯಾವುದೂ ಕೂಡ ಹಣ್ಣಾಗಿರಲಿಲ್ಲ. ಒಂದು ನಾಲ್ಕೈದು ಹಣ್ಣಿತ್ತು, ಅದು ಖಾಲಿ ಆಯಿತು. ಸೊ ನೋಡಿ ಇಲ್ಲಿ ನನ್ನ ಮಗಳನ್ನ ಎಲ್ಲ ಸುರಿದೇ ಬಿಟ್ಲು ಕೆಳಗಡೆಗೇನೆ.
ನಮ್ಮ ಮನೆಯವ್ರು ಹೇಳ್ತಾರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಸೊ ಹೇಳಬೇಕು ಮತ್ತೆ ಇನ್ನೊಂದು ಎರಡು ಕೆ ಜಿ ತೊಗೊಬರೋಕ್ಕೆ. ಹಾಗೆ ನಾನಿನ್ನೂ ದೇವ್ರ ಮನೆ ಸಾಮಾನುಗಳನ್ನ ತರಬೇಕು. ಸ್ವಲ್ಪ ಪ್ಲೇಟ್ ಅದೆಲ್ಲ ಇಲ್ಲ ದೇವ್ರ ಮನೆಯಲ್ಲಿ, ಇಲ್ಲಿದ್ದೆಲ್ಲ ಅಲ್ಲೇ ಎತ್ಕೊಂಡು ಹೋಗ್ಬಿಟ್ಟೆ. ಸೊ ಇನ್ನೂ ಎಕ್ಸ್ಟ್ರಾ ಒಂದೊಂದು ಪೇರ್ ಇತ್ತು, ಆದರೆ ಅಲ್ಲೇ ಇಟ್ಬಿಟ್ಟಿದ್ದೀನಿ ನಾನು, ಇಲ್ಲಿಗೆ ತಂದೇ ಇಲ್ಲ. ಸಂಡೇ ಇವ್ರು ಹೋಗಿದ್ದಾಗ, ಸ್ಯಾಟರ್ಡೇ ಹೋಗಿದ್ರು, ಸಂಡೇ ಹೋಗಲಿಲ್ಲ ನಾವು. ಸ್ಯಾಟರ್ಡೇ ಊರಿಗೆ ಹೋದಾಗ ಕೂಡ ತೊಗೊಂಡು ಬನ್ನಿ ಅಂತ ಹೇಳದೆ ಮರ್ತೋಯ್ತು. ಈಗ ನನಗೆ ಅರ್ಜೆಂಟ್ ನಾಳೆ ಪೂಜೆಗೆ ಪ್ಲೇಟ್ಸು ಅದೆಲ್ಲ ಬೇಕು, ಹಾಗಾಗಿ ಏನೂ ಮಾಡೋಂಗಿಲ್ಲ, ಇಲ್ಲೇ ಅಂಗಡಿನಲ್ಲಿ ಹೋಗಿ ತರಬೇಕು. ಸೊ ಅಲ್ಲಿ ಕೂಡ ಹೋಗಬೇಕು. ನಾನು ಪದೇ ಪದೇ ಹುಡುಕಿ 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 ಸಾಕಾಗೋದೆ, ಒಂದಾದರೂ ಹಣ್ಣು ಸಿಗುತ್ತಾ ಸ್ವಲ್ಪನಾದರೂ ಒಳಗಿರೋಂಥದ್ದು ಅಂತ ಸಿಗಲಿಲ್ಲ. ಓಕೆ ನೋಡೋಣ, ನಾಳೆ ನಾವು ನಾಡ್ದು ನಾನು ಇನ್ನೊಂದು ಟೇಸ್ಟ್ ಮಾಡಿದ್ರಾಯ್ತು. ಸೊ ಇವಾಗ ಹಾಗೆ ಎತ್ತೆ ಇಟ್ಬಿಡ್ತೇನೆ.
ಹೋಗಿರೋದು ನಂಗೆ ಗೊತ್ತಾಯ್ತು.
ಎಷ್ಟು ಬೇಕು ಚಿನ್ನಿ ನಿಂಗೆ ಖಾರ? ಅದೆಷ್ಟದು ಜಾಸ್ತಿನಾ?
ಅಲ್ಲ, ಸ್ವಲ್ಪ.
ಹ್ಞೂ ಸ್ವಲ್ಪ ಅಂದರೆ ಎಷ್ಟು ಹೇಳು, ನನಗೆ ಗೊತ್ತಿಲ್ಲ. ಸ್ವಲ್ಪ ಅಂದರೆ
ಇಷ್ಟೇ ಇಷ್ಟೇ
ಈ ಹಿಂದೆ ನಿಂತ್ಕೊಂಡು ಹೇಳ್ಬೇಕು, ಕಾಣಿಸಲ್ಲ ನನಗೆ.
ಒಂಚೂರಲ್ವಂತೆ, ಒಂಚೂರಲ್ವಂತೆ ಸ್ವಲ್ಪ ಅಂತ.
ಏನೇ ಏನು ರೀ ಏನು ರೀ ತೋರ್ಸಿರಿ, ಹೆಂಗೆ ಹೇಳಿದ್ಲ ರೀ ತೋ
ಇಷ್ಟು.
ಒಂಚೂರಲ್ವಂತೆ ಸ್ವಲ್ಪ ಕೊಡ್ಬೇಕಂತೆ.
ಹಂಗಲ್ಲ, ಹಿಂಗೆ
ಹ್ಮ್ ಸ್ವಲ್ಪ,
ಹಾಂ ಹಾಂ
ಇಷ್ಟು.
ಇದು ಸ್ವಲ್ಪ,
ಹಾಂ
ಹಂಗಲ್ಲ, ಇದು
ಇದು ಸ್ವಲ್ಪ.
ಏ ಅದು ಸ್ವಲ್ಪನ, ಅದು
ಸ್ವಲ್ಪ. ಹ್ಮ್
ಜಾಸ್ತಿ ಅಂದ್ರೆ ಎಷ್ಟು?
ಜಾಸ್ತಿ, ಅದು
ಓ, ಇದು ಜಾಸ್ತಿ.
ಸ್ವಲ್ಪ ಅಂದ್ರೆ ಒಂಚೂರು ಅಂದ್ರೆ
ಇಷ್ಟೇ. ಒಂದ್ ಶುಂಠಿ.
ಒಂದು ಚುಂಟಿ ಅಂದರೆ ಅಷ್ಟು, ಇಷ್ಟು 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 ಒಂದು ಚುಂಟಿ. ಇದ ಸೈಡಿಗೆ ಹಿಂಗೆ ಮಾಡ್ಕೋಬೇಡ ಹಿಂಗೆ. ಹಾಂ, ಆ ಕಡೆಗಿರಲಿ. ಫುಲ್ ಹಿಂಗೆ ಸೈಡಿಗೆ ಬಾಚಿದ್ದರೆ ಹಿಂಗೆ ಅನ್ಕೊಂಡು ಅನ್ಕೊಂಡು ಎಲ್ಲ ಹಂಗೆ ಮಾಡ್ಕೊಳ್ಳೋದು ನೀನು. ಅಯ್ಯಪ್ಪ. ಹಾಂ, ಓಕೆ ಓಕೆ. ಮುದ್ದು ಸಪೋಟ ತಿಂದಲ್ಲ ಹೆಂಗಿತ್ತು ಮುದ್ದು?
ಚೆನ್ನಾಗಿರಲಿಲ್ಲ.
ಆ ಖಾರ ತಿಂದಲ್ಲ ಹೆಂಗಿತ್ತು ಮುದ್ದು?
ಚೆನ್ನಾಗಿತ್ತು.
ಸ್ವೀಟ್ ಆಗಿತ್ತಾ?
ಹ್ಮ್ ಹ್ಮ್
ಆ ಸಖತ್ ಸಕ್ಕರೆ ಥರ ಇತ್ತಲ್ವಾ
ಹ್ಮ್
ಸಾಕ.
ಖಾರ?
ಹ್ಮ್
ಹಾಂ, ಇದು ಸಪೋಟ ಖಾರ ಖಾರ ಆಗೈತಾ?
ಹ್ಮ್
ಹೇಳು ಹೆಂಗಿತ್ತು ಸಪೋಟ?
ಕಕ್ಕರ.
ಖಾರ ಖಾರ. ಓ, ನೀರು ಕುಡ್ಕೊಂಡು ತಿಂದ? ಹಾಂ, ಖಾರನ?
ಹಂಗೆ ತಿಂದೆ. ಕಕ್ಕರನ ಹಂಗೆ ತಿಂದೆ.
ಹ್ಞೂ, ಖಾರ ಹೆಂಗೆ ತಿಂದೆ?
ಕಕ್ಕರ ಹಂಗೆ.
ಆಯ್ತು.
ಸೊಳ್ಳೆ ಪರ್ದ ನೂರು ರೂಪಾಯಿಗೆ ಎರಡು. ಹೊಡಿ ಹೊಡಿ ಹೊಡಿ.
ಬರಲ್ಲ. ಏಯ್ ಥೂ, ಅಲ್ಲೇ ಬೇಡ, ಅವು ಚೆನ್ನಾಗಿಲ್ಲ.
ಅರೇ ಸೊಳ್ಳೆ ಪರ್ದೆ ಎಲ್ಲಿಗೆ ತಗೋಬೇಕಾಗಿತ್ತು?
ಹಾ,
ಹಂಗೋಡೋಗ್ಬಿಟ್ರಲ್ಲ,
ಒಂದಾ ಊರಿಗೆ
ಊರಲ್ಲಿ ಇದಾವಲ್ಲ.
ಮೂರು ಗಂಟೆಗೆ ಬಂದಿದ್ವಿ ಭಯ್ಯ.
ಬಾಯ್ಲಿ ಮುದ್ದು, ಅಷ್ಟೊತ್ತಿಂದ ವೆಯ್ಟ್ ಮಾಡಿದ್ರ. ಬೆಳಗ್ಗೆ ಪೂಜೆಗೆ ಅಂತ ಹೇಳಿ ಹೆಕ್ಕದ ಹೂವು ಮತ್ತು ಹೆಕ್ಕದ ಎಲೆ ಕೂಡ ತೊಗೊಂಡು ಬಂದಿದ್ದೆ. ಸೊ ಅಲ್ಲೇ ನಮ್ಮ ಸ್ಕೂಲ್ ಹತ್ರ ಗಿಡ ದೊಡ್ಡದಾಗಿದೆ, ಅಲ್ಲಿಂದನೇ ಕಿತ್ಕೊಂಡು ಬಂದೆ. ಅದನ್ನು ಫ್ರಿಡ್ಜಲ್ಲಿ ಇವಾಗ ಸ್ಟೋರ್ ಮಾಡಬೇಕು. ಬೆಳಗ್ಗೆನೇ ನಾನು ಹೋಗಿ ತೊಗೊಬರೋಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಬರ್ತಾನೆ ತೊಗೊಂಡು ಬಂದಿದ್ದೀನಿ.
ಜಾಸ್ತಿ ಬೇಕು, ಇಷ್ಟು ಇಷ್ಟು ಬೇಕು ನಂಗೆ, ಜಾಸ್ತಿ ಬೇಕು.
ಹ್ಞೂ ತಗೋ, ಸಾಕು ಇದು ಪಪ್ಪಂಗೆ ತಗೋದನ್ನ ನೀವು. ಹ್ಞೂ ಬಾ ಹೋಗೋಣ.
ಹ್ಮ್. ಅಪ್ಪ, ನಂಗ್ ಜಾಸ್ತಿ ಕೊಡ್ತಾರ.
ಹ್ಞೂ
ನಂಗೆ ಕೊಡ್ತೀನಿ ಬಿಡಪ್ಪ, ತಗೊಳಪ್ಪ.
ಅಷ್ಟು ಕೊಟ್ಬಿಟ್ಟು ಹ್ಞೂ ತಗೊಳ್ಳಿ. ನನಗೆ ಮುದ್ದು ನಂಗೆ ಕೊಡಲ್ಲ, ಪಪ್ಪಂಗೆ ಕೊಟ್ಟೆ ನನಗೆ. ನಂಗೆ ಕೊಡ್ತೀನೋ, ಕೊಡ್ರಿ ನನಗೆ,
ಕೊಡ್ಬೇಡಪ್ಪ,
ಕೊಡಲ್ಲ. ಇಷ್ಟು ಕೊಟ್ಬಿಟ್ರು ಕೊಡ್ತಿತ್ತಾ?
ಒಂದ್ ಶುಂಠಿ ಕೊಡು, ಒಂದ್ ಶುಂಠಿ ಕೊಡಪ್ಪ, ಒಂದ್ ಶುಂಠಿ ಅಪ್ಪ, ಒಂದ್ ಶುಂಠಿ ಕೊಡು ಅಂದ ತಾನೆ.
ಕೊಡಿ ಕೊಡಿ.
ಹ್ಮ್
ಹ್ಞೂ
ಕೊಡಲ್ಲ.
ಕೊಡ್ರಿ
ಹ್ಮ್ ಹ್ಮ್
ತಗೋ
ಎಲ್ಲ ಮುದ್ದು ಕೊಡು,
ತಗೋ.
ಸರಿಯಾಗಿ ಕೊಡು.
ಹ್ಮ್ ಹ್ಮ್
ನಾನು ಅಷ್ಟೊಂದು ಕೊಟ್ಟೀನಿ ನಿನಗೆ, ಚೆಲ್ತೀಯ? ಚೆಲ್ಲೋಗುತ್ತೆ ಚೆಲ್ಲೋಗುತ್ತೆ, ಕೊಡು ಸ್ವಲ್ಪ. ನಾನೇ ತಿಂದಿಲ್ಲ, ಕೊಡಿ ನನಗೆ. ಇಬ್ರು ಯಾಕಂಗೆ ನಾಟಕ ಆಡ್ತಾ ಇದ್ದೀರಾ? ನಾನು ಒಂದು ಚೂರು ತಿಂದಿಲ್ಲ ರೀ.
ತಗ ಅದ್ನೇ
ತಗೋ.
ಹಾಂ ಕೊಡು,
ತಗದ.
ಹೋಗ್ಲಿ ಕೊಡಿ ಅದನ್ನ ಅವಳಿಗೆ, ಅದಕ್ಕೆ ಕೊಡ್ತಾರೆ. ನಂಗೊಂದು ಸ್ವಲ್ಪ ಕೊಟ್ಬಿಟ್ಟು ಅದೆಲ್ಲ ಇಸ್ಕೊಳ್ಳೋ ಪ್ಲಾನ.
ಹ್ಮ್.
ಓಕೆ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಂಗೆ ನನ್ನ ಸ್ಯಾರೀಸ್ನೆಲ್ಲ ತೊಗೊಂಬರ್ತಾ ಇದ್ದೀನಿ, ನಿಮಗೆ ತೋರಿಸೋಣ ಅಂತ ಹೇಳಿ. ಸರಸ್ವತಿ ಪೂಜೆಗೆ ಎಷ್ಟು ಸ್ಯಾರೀಸ್ನಲ್ಲಿ ಯಾವ ಸ್ಯಾರಿಗೆ ಬ್ಲೌಸನ್ನು ಹೊಲ್ಕೊಬೇಕು ಅಂತ ನನಗಿನ್ನೂ ಗೊತ್ತಾಗ್ತಾ ಇಲ್ಲ. ಸೊ ತುಂಬ ಸ್ಯಾರಿಗಳಿದೆ, ಅದಕ್ಕೆ ಬ್ಲೌಸ್ ಹೊಲ್ಕೊಳ್ಳೋಕ್ಕೆ ನನಗೆ ಫ್ರೀ ಆಗಿಲ್ಲ, ಹಾಗಾಗಿ ಎಲ್ಲ ಸ್ಯಾರಿಗಳು ಹಾಗೆ ಸ್ಟೋರ್ ಆಗಿದೆ. ಇದು ಬಂದು ಗೋಲ್ಡ್ ಕಲರ್ ಸ್ಯಾರಿ, ಇದಕ್ಕೆ ಗ್ರೀನ್ ಕಲರ್ ಕಾಂಬಿನೇಷನ್ ಬ್ಲೌಸ್ ಇದೆ, ಇದು ಸಪ್ರೇಟ್ ಬ್ಲೌಸು. ಸೊ ಅದನ್ನು ಬಿಟ್ಟರೆ ಇದು ಮಲ್ಟಿ ಕಲರ್, ಒಂಥರ ಪ್ಯಾರೆಟ್ ಗ್ರೀನ್ ಥರ ಚೆನ್ನಾಗಿದೆ ಮಲ್ಟಿ ಕಲರು. ಇದಕ್ಕೆ ರನ್ನಿಂಗ್ ಬ್ಲೌಸ್ ಇದೆ. ಸೊ ಹಾಗೆ ಗ್ರ್ಯಾಂಡ್ ಬಾರ್ಡರ್ ಕೂಡ ಇದೆ. ಸ್ಯಾರೀಸ್ ಎಲ್ಲ ಹಾಗೆ ಇಟ್ಬಿಡಿ, ನಾನು ಹೊಸ ಸ್ಯಾರಿಗಳನ್ನೆಲ್ಲ ಬ್ಲೌಸ್ನೇ ಹೊಲ್ಕೊಂಡಿಲ್ಲ. ಸೊ ಹಾಗೆ ದೇವ್ರ ಮನೆ ದೇವ್ರ ಪೂಜೆಗೆ ಅಂತ ಹೇಳಿ ಒಂದಿಷ್ಟು ಸಾಮಾನನ್ನು ತರಬೇಕು, ಹಿತ್ತಾಳೆ ಸಾಮಾನೆಲ್ಲ ತಗೊಬರ್ಬೇಕು. ಏನು ತೊಗೊಂಡು ಬಂದೆ ಏನು ಅನ್ನೋದನ್ನು ನೆಕ್ಸ್ಟ್ ವೀಡಿಯೋಸ್ನಲ್ಲಿ ನಾನು ತೋರಿಸ್ತೀನಿ. ಈ ಸ್ಯಾರಿ ಬಂದು ಸಾಫ್ಟ್ ಬನಾರಸ್ ಸ್ಯಾರಿ, ಏನಿದು ರಾಮ ಕಲರ್, ಹಾಗೆ ಇದಕ್ಕೆ ಬ್ಲೂ ಕಲರ್ ದೊಡ್ಡ ಬಾರ್ಡರ್ ಇದೆ, ಮೇಲ್ಗಡೆ ಚಿಕ್ಕ ಬಾರ್ಡರು, ಕೆಳಗಡೆ ದೊಡ್ಡ ಬಾರ್ಡರು, ಅದಕ್ಕೆ ಕಾಂಟ್ರಾಸ್ಟು ಬ್ಲೂ ಕಲರ್ದೇ ಬ್ಲೌಸ್ ಇದೆ. ಇದು ಬಂದು ಪಿಂಕ್ ಕಲರ್ ಸ್ಯಾರಿ, ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು, ಸಖತ್ ಸಾಫ್ಟ್ ಇದೆ ಸ್ಯಾರಿ. ಹಾಗೆ ಇದಕ್ಕೆ ಬಂದು ಏನು ಮೆರೂನ್ ಮತ್ತು ಗ್ರೀನ್ ಮಿಕ್ಸಲ್ಲಿ ಬ್ಲೌಸ್ ಮತ್ತು ಸೆರಗು ಇದೆ, ತುಂಬ ಚೆನ್ನಾಗಿದೆ. ಇದನ್ನು ಬೇರೆ ಯಾವುದಾದ್ರೂ ಒಕೇಶನ್ಸ್ಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡಿ ಇಟ್ಕೊಳ್ಳೋಣ, ಮದುವೆ ಫಂಕ್ಷನ್ಸ್ಗೆ ಅದಕ್ಕಾದ್ರೂ ಅಂತ ಅಂದ್ಕೊತಾ ಇದ್ದೀನಿ. ಹಾಗೆ ಬಂದು ಇದು ಗ್ರೇ ಮತ್ತು ಡಾರ್ಕ್ ಮೆರೂನ್ ಕಾಂಬಿನೇಷನಲ್ಲಿದೆ. ಬ್ಲೌಸು ಬಂದು I think ಮರ್ತ್ಕೊಂಡಿದ್ದೀನಿ ನಾನು, ಓಪನ್ ಮಾಡಿ ನೋಡಬೇಕು ಅದು ರನ್ನಿಂಗ್ ಬ್ಲೌಸ ಏನು ಅಂತ ಹೇಳಿ. ಸೊ ಇದು ಬಂದು ಆರೆಂಜ್ ಕಲರ್ ಸ್ಯಾರಿ, ಆರೆಂಜಿಗೆ ಪಿಂಕ್ ಒಂದು ಲೈಟ್ ಬಾರ್ಡರ್ ಇದೆ, ವಿತೌಟ್ ಬಾರ್ಡರ್ ಅಂತ ಕೂಡ ಹೇಳ್ತೀವಲ್ವ ಇದಕ್ಕೆ. ಸೊ ನನಗೆ ಆರೆಂಜ್ ಕಲರ್ ಆ್ಯಕ್ಚುಲಿ ಚೆನ್ನಾಗಿ ಕಾಣುತ್ತೆ ಯಾವಾಗ್ಲೂ ಅಷ್ಟೇ. ಈ ಸ್ಯಾರಿ ಹೆಂಗೆ ಕಾಣುತ್ತೆ ಅಂತ ಗೊತ್ತಿಲ್ಲ ನನಗೆ. ಹಾಗೆ ಈ ಸ್ಯಾರಿ ಬಂದುಬಿಟ್ಟು ಕಾಪರ್ ಜರಿ ಇರೋಂಥದ್ದು, ಬ್ಲೂ ಕಾಂಬಿನೇಷನ್ನು ಕ್ರೀಮ್ ಸ್ಯಾರಿಗೆ. ಸೊ ಇದನ್ನು ತುಂಬ ಲೈಕ್ ಮಾಡಿ ತರಿಸ್ಕೊಂಡೆ, ಆದರೆ ಬ್ಲೌಸೇ ಹೊಲಿಸ್ಕೊಳ್ಳೋಕ್ಕಾಗಿಲ್ಲ ನನಗೆ, ಹೊಲ್ಕೊಳ್ಳೋಕ್ಕೆ ಆಗಿಲ್ಲ. ನೋಡೋಣ ಯಾವ್ದು ಹೊಲ್ಕೊತೀನಿ ಏನು ಇನ್ನೂ ಐಡಿಯಾ ಇಲ್ಲ. ಸರಸ್ವತಿ ಪೂಜೆಗೆ ರೆಡಿ ಆದಾಗ ತೋರಿಸ್ತೀನಿ ಹೇಗೆ ರೆಡಿ ಆಗಿದೆ ಏನು ಅಂತ ಹೇಳಿ. ಇವಾಗ ನಾನು ಅಂಗಡಿಗೆ ಹೊರಟಿದ್ದೀನಿ ಹಿತ್ತಾಳೆ ಸಾಮಾನೆಲ್ಲ ತೊಗೊಬರೋಣ ಅಂತ ಹೇಳಿ. ಸೊ ಓಕೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನೀವ್ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ನಾನು ಏನೆಲ್ಲ ಸಾಮಾನು ತೊಗೊಂಬಂದೆ, ಏನು ಪೂಜೆಗೆ ನಾನು ರೆಡಿ ಮಾಡ್ಕೊತಾ ಇದ್ದೀನಿ, ಯಾಕೆ ನಾನು ಎಕ್ಕದು ಹೂವೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೇನೆ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.